ಮುರುಕಲು ಮನೆಯಲ್ಲಿ ವಾಸಿಸುತ್ತಿದ್ದ ಪ್ರೇಮಾರಿಗೆ ಕೊನೆಗೂ ನೆಮ್ಮದಿಯ ಸೂರು ಸಿಕ್ಕಿದೆ. U plus ಟಿವಿಯ ನಿರಂತರ ವರದಿಯ ಫಲಶ್ರುತಿಯಿಂದಾಗಿ Belthangady ತಾಲೂಕಿನ ಉಜಿರೆಯ ಹೃದಯ ಭಾಗದಲ್ಲಿ ಮುರುಕಲು ಮನೆಯಲ್ಲಿ ವಾಸ ಮಾಡ್ತಿದ್ದ ಪ್ರೇಮ ಎಂಬ ಮಹಿಳೆಗೆ ಇದೀಗ ಸಾರ್ವಜನಿಕರಿಂದ ನೆರವಿನ ಹಸ್ತ ಹರಿದು ಬರ್ತಾ ಇದೆ. ತಮ್ಮ ನೂತನ ಮನೆಯ ಗೃಹ ಪ್ರವೇಶ ಮಾಡಿದ್ದು ಉಜಿರೆ ಜನಾರ್ದನ ಸ್ವಾಮಿ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ ಶರತ್ ಕೃಷ್ಣ ಪಡ್ವೆಟ್ನಾಯ ಅವರ ಸಹಾಯಾರ್ಥವಾಗಿ ಪ್ರೇಮ ಅವರಿಗೆ ಹೊಸ ಸೂರು ನೀಡುವ ಮೂಲಕ ಆಶ್ರಯ ನೀಡಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಎಲ್ರಿಗೂ ನಮಸ್ಕಾರಗಳು. ತಮಗೆಲ್ರಿಗೂ ತಿಳಿದ ಹಾಗೆ ಉಜಿರೆಯ ನಿವಾಸಿ ಪ್ರೇಮ ಆಚಾರ್ಯ ಇವರು ಯಾವ ಪರಿಸ್ಥಿತಿಯಲ್ಲಿ ಜೀವನವನ್ನ ನಿರ್ವಹಿಸ್ತಾ ಇದ್ರು ಅನ್ನುವಂಥದ್ದನ್ನ ಮಾಧ್ಯಮಗಳ ಮೂಲಕ ನಾವೆಲ್ಲ ನೋಡಿದ್ದೇವೆ, ಬಹಳ ಬೇಸರ ಪಟ್ಟುಕೊಂಡಿದ್ದೇವೆ. ಇವತ್ತು ಮಾಧ್ಯಮಗಳು ಈ ವಿಷಯವನ್ನ ಇಡೀ ನಾಡಿಗೆ ತಿಳಿಯಪಡಿಸಿದ ಮೇಲೆ ಇವತ್ತು ಅನೇಕ ನೆರವುಗಳು ಅವರ ಮಹಾಪೂರವೇ ಅವರಿಗೆ ಹರಿದು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಡು ಇಂತಹ ಏನು ಈ ಬಡವರಿಗಾಗಿ ಅಥವಾ ಆರ್ಥಿಕ ಅನಾನುಕೂಲತೆ ಇರುವಂಥವರಿಗೆ ಸದಾ ಮಿಡಿತದೆ ಅನ್ನುವಂಥದ್ದನ್ನು ನಾವು ಬಹಳ ಸಂತೋಷದಿಂದ ಇಲ್ಲಿ ಗಮನಿಸ್ತಾ ಇದ್ದೇವೆ. ಇಡೀ ಊರವರು ಸೇರಿ ಇವತ್ತು ಅವರಿಗೆ ಒಂದು ಹೊಸ ಜೀವನವನ್ನ ನಡೆಸಲು ಬೇಕಾದಂತಹ ಸಹಾಯವನ್ನ ಇವತ್ತು ಮಾಡ್ತಾ ಇದೆ ಅನ್ನುವಂಥದ್ದು ಬಹಳ ಹೆಮ್ಮೆಯ ವಿಷಯ, ಸಂತೋಷದ ವಿಷಯ. ಇವತ್ತು ಪ್ರೇಮ ಆಚಾರ್ಯ ಹಾಗೂ ಅವರ ಕುಟುಂಬ ಬೇರೆ ಮನೆಗೆ ಸ್ಥಳಾಂತರ ಇವತ್ತುಗೊಂಡಿದೆ. ಆ ಸ್ಥಳಾಂತರಗೊಂಡಿರುವಂತಹ ಸಮಯದಲ್ಲಿ ಅವರಿಗೆ ಶ್ರೀ ಜನಾರ್ದನ ಸ್ವಾಮಿ ವಿಶೇಷ ಅನುಗ್ರಹ ಕೊಡ್ಲಿ, ಅವರ ಏನು ಇನ್ನು ಮುಂದಿನ ಬದುಕು ಇದೆ ಅದು ಇನ್ನಷ್ಟು ಉಜ್ವಲವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದೇನೆ.
ಎಂಕ್ ಖುಷಿ ಪಂಡ ನಿಕ್ಲಿರ್ದು ಯಾನ್ ಖುಷಿ ಆಯ್ನ ಖುಷಿ ಬತ್ತನ ಎಂಕ್. ಯಾನೊಂಜಿ ಇಲ್ಲಡ್ ಯಾನ್ ಕುಲ್ಯೆ ನಿಕ್ಲ್ನ ನಿಕ್ಲ್ ಕೊರ್ನ ಇಲ್ಲಡೆ ಎಂಕ್ ಖುಷಿ ಆಯ್ನ ಪಂಡ ಮಸ್ತ್ ಖುಷಿ. ಎಂಕ್ ಈ ಇಲ್ಲಗ್ ಬತ್ತದು ನಿಕ್ಲು ಪೇರು ಪೂರ ಕೊರ್ದು ಎಂಕ್ ಸ್ವೀಟ್ ಪೂರ ಕೊರ್ದು ಎಂಕ್ ತಿನ್ಪುನ ಎಂಕ್ ಮಸ್ತ್ ಖುಷಿ. ಎಂಕ್ ದಿಂಜ ಖುಷಿ ಪಂಡ ಯಾನ ನೆಕ್ ದುಂಬು ಆತ್ ಖುಷಿ ಪಡೆತಿಜಿ, ಎಂಕ್ ಮಸ್ತ್ ಖುಷಿ ಎಂಕ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ Belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.